ಬಂಧಿಸಿ ಬಂಧಿಸಿ ಸುನೀಲ್ ಕುಮಾರ್ ಬಂಧಿಸಿ. ಬಿಜೆಪಿ
ಕಾರ್ಕಳದ ಎಂ ಎಲ್ ಎ ಆದಂತಹ ಸುನಿಲ್ ಕುಮಾರ್ ಅವರ ಭ್ರಷ್ಟಾಚಾರದ ವಿರುದ್ಧವಾಗಿ ಪರಶುರಾಮ ಪ್ರತಿಮೆಯ ಏನು ಪ್ರಕರಣ ಹಗರಣ ಏನಿದೆ ಆ ಒಂದು ವಿಚಾರವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಇವತ್ತು ಪ್ರತಿಭಟನೆಯನ್ನ ಮಾಡಿದೆ. ಈ ಒಂದು ಪ್ರತಿಭಟನೆ ಹಿಂದೆ ದೊಡ್ಡ ಒಂದು ಷಡ್ಯಂತ್ರ ಅಥವಾ ಹುನ್ನಾರ ಇದೆ ಅಂತ ನಾನು ಹೇಳ್ತೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಲ್ಲಿ ನಮ್ಮ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇರುವಂತಹ ಪಕ್ಷ ಅಂದ್ರೆ ಕಾಂಗ್ರೆಸ್. ಕಾಂಗ್ರೆಸ್ ಆಡಳಿತದಲ್ಲಿರುವಂತಹ ಒಂದು ಸಂದರ್ಭ, ಪರಶುರಾಮನ ಮೂರ್ತಿಯ ಹಗರಣ ಬಂದಿದ್ದು ಬಿಜೆಪಿ ಅಧಿಕಾರದಲ್ಲಿದ್ದಂತಹ ಸಂದರ್ಭದಲ್ಲಿ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಪರಶುರಾಮನ ಪ್ರತಿಮೆಯನ್ನ ಅಲ್ಲಿ ಅನುಷ್ಠಾನಗೊಳಿಸಿ ಮತ್ತೆ ಅದನ್ನ ಏನು ಆ ಒಂದು ಪರಶುರಾಮ ಮೂರ್ತಿಯಲ್ಲಿ ಬಿರುಕು ಬಂದ ಕಾರಣದಿಂದಾಗಿ ಅಲ್ಲಿ ಮತ್ತೆ ತಾತ್ಕಾಲಿಕವಾಗಿ ಅದನ್ನ ಪುನರುತ್ಥಾಪನೆ ನಡೆಸುವಂತ ಒಂದು ಕೆಲಸವನ್ನ ಮಾಡ್ತಾ ಇತ್ತು. ಆದ್ರೆ ಆ ಒಂದು ಹಗರಣದ ವಿರುದ್ಧವಾಗಿ ಕಾಂಗ್ರೆಸ್ ಅವತ್ತು ಪ್ರತಿಭಟನೆ ಮಾಡಿತ್ತು. ಆದ್ರೆ ಇವತ್ತು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ರೆ ಉದ್ದೇಶ ಏನು ಅಂತ ಅರ್ಥ ಆಗ್ಲಿಲ್ಲ. ನಿಮಗೆ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂತಂದ್ರೆ ಇವತ್ತು ಅಧಿಕಾರದಲ್ಲಿ ಕಾಂಗ್ರೆಸ್ ಇದೆ, ಯಾರ ಕಣ್ಣನ್ನು ಮುಚ್ಚ ಮುಚ್ಚಿ ಹಾಕ್ಲಿಕ್ಕೋಸ್ಕರ ಇಂತಹ ಒಂದು ನಾಟಕ ಆಡ್ತಾ ಇದ್ದೀರಾ ಅನ್ನುವಂತ ಒಂದು ಕ್ವಶನ್ ಅನ್ನು ಇಲ್ಲಿ ನಾವು ಕೇಳ್ಬೇಕಾಗುತ್ತೆ. ಅನಿವಾರ್ಯವಾಗಿ ಈ ಒಂದು ಪ್ರಶ್ನೆಯನ್ನ ನಿಮ್ಮ ಮುಂದೆ ಕೇಳ್ಬೇಕಾಗತ್ತೆ. ಯಾಕಂತಂದ್ರೆ ಈ ಒಂದು ಪರಶುರಾಮನ ಪ್ರತಿಮೆಯಲ್ಲಿ ಹಗರಣ ಭ್ರಷ್ಟಾಚಾರ ನಡೆದಿದ್ರೆ ಸುನಿಲ್ ಕುಮಾರ್ ವಿರುದ್ಧ ಆಕ್ಷನ್ ತಗೊಳ್ಳೋಕೆ ಎಲ್ಲಾ ಅಧಿಕಾರ ಇವತ್ತು ನಿಮ್ಮಲ್ಲಿದೆ. ಅದೇ ಕಾಂಗ್ರೆಸ್ ನಾಯಕರು ಇವತ್ತು ಆ ಒಂದು ಪರಶುರಾಮನ ಪ್ರತಿಮೆಯ ಮುಂದುಗಡೆ ನಿಂತ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾರನ್ನು ನೋಡ್ ಯಾರನ್ನು ತೋರಿಸ್ಲಿಕ್ಕೋಸ್ಕರ, ಯಾರ ಕಣ್ಣಿಗೆ ಬಟ್ಟೆ ಕಟ್ಟಲಿಕ್ಕೋಸ್ಕರ ನೀವೊಂದು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಾ? ಯಾರನ್ನು ಓಲೈಕೆ ಮಾಡ್ಲಿಕ್ಕೋಸ್ಕರ, ಮತ ಬ್ಯಾಂಕ್ ಆಗಿ ಪರಿವರ್ತನೆ ಮಾಡ್ಲಿಕ್ಕೋಸ್ಕರನ, ಜನಗಳ ಏನು ಮುಗ್ಧತೆಯನ್ನ ಪರಿ ಏನು ಜನರ ಮುಗ್ಧತೆಯನ್ನ ಪರೀಕ್ಷಣೆ ಮಾಡ್ಲಿಕ್ಕೋಸ್ಕರನ, ಯಾವ ವಿಚಾರದಲ್ಲಿ ನೀವು ಈ ಪ್ರತಿಭಟನೆ ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಾ ಇಲ್ಲ. ನೀವು ಮತ್ತೆ ಈ ಕಾರ್ಕಳದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ಬೇಕು ಅಂತ ಜನರ ಮನವೊಲಿಕೆ ಮಾಡಿ ಮಾಡುವ ಉದ್ದೇಶ ಇದರ ಹಿಂದೆ ಇದೆಯಾ ಅನ್ನುವಂತ ಒಂದು ಪ್ರಶ್ನೆಯನ್ನ ನಾವು ನಿಮ್ಮ ಮುಂದೆ ಕೇಳ್ಬೇಕಾಗುತ್ತೆ. ಎಲ್ಲೇ ಯಾವೇ ಯಾವುದೇ ಪ್ರಕರಣದಲ್ಲಿ ಯಾವುದೇ ಹಗರಣಗಳು ಭ್ರಷ್ಟಾಚಾರಗಳು ನಡೆದಿದ್ರೆ ಅದು ಯಾರೇ ನಡೆದಿದ್ರು ಸರಿ, ಇವತ್ತು ಮೂಡ ಹಗರಣ, ವಾಲ್ಮೀಕಿ ಹಗರಣದ ಆ ಒಂದು ಪ್ರಕರಣ ಕಾಂಗ್ರೆಸ್ನ ತಲೆಯ ಮೇಲೆ ಬಂದಿದೆ. ಆ ಒಂದು ವಿಚಾರ ಇವತ್ತು ಇತ್ಯರ್ಥ ಮಾಡ್ಲಿಕ್ಕೋಸ್ಕರ ಕೇಂದ್ರದಿಂದ ಅಧಿಕಾರಿಗಳು ಬಂದಿದ್ದಾರೆ. ಇವೆಲ್ಲವೂ ನಿಮಗೆ ಗೊತ್ತೇ ಇರುವಾಗ ಸುನೀಲ್ ಕುಮಾರ್ ಎನ್ನುವಂತಹ ಭ್ರಷ್ಟಾಚಾರಿಯನ್ನ ರಕ್ಷಣೆ ಮಾಡ್ಲಿಕ್ಕೋಸ್ಕರ ನೀವು ಇಲ್ಲಿ ಪ್ರತಿಭಟನೆ ಅನ್ನುವಂತಹ ಒಂದು ನಾಟಕವನ್ನು ಆಡ್ತಾ ಇದ್ದೀರಾ. ಆ ಒಂದು ಪ್ರತಿಭಟನೆಯ ಏನು ಕ್ಲಿಪ್ಗಳು ಇವತ್ತು ಸಾಮಾಜಿಕ ಜಾಲತಾಣ ಹರಿದಾಡ್ತಾ ಇದೆ. ಆದ್ರೆ ನೋಡುವಂತಹ ನನ್ನಂತಹ ಕೆಲವೊಂದು ವೀಕ್ಷಕರಿಗೆ ಅದು ಬರೀ ನಾಟಕದಂತೆ ಕಾಣ್ತಾ ಇದೆ. ಸ್ನೇಹಿತರೆ, ಆ ಒಂದು ವಿಡಿಯೋ ಕಡೆ ನಾವು ಹೋಗೋಣ.
ಸಂಘ ಸಂಸ್ಥೆಗಳಿಂದ ಸಾರ್ವಜನಿಕ ಕೊಡಬೇಕಾದಂತಹ ದುಡ್ಡನ್ನು ಪಡೆದು ಸುಮಾರು ಆರರಿಂದ ಏಳು ಕೋಟಿ ರೂಪಾಯಿ ವಿನಿಯೋಗ ಮಾಡಿ ಒಂದು ಕಳಪೆ ಮಟ್ಟದ ಕಾಮಗಾರಿ ಮಾತ್ರ ಅಲ್ಲ, ಪರಶುರಾಮನ ಮೂರ್ತಿಯನ್ನೇ ನಕಲಿ ಮೂರ್ತಿಯನ್ನಾಗಿ ರಚನೆ ಮಾಡಿದಂತ ವಿ ಸುನೀಲ್ ಕುಮಾರ್ ಅವರು ತಕ್ಷಣ ರಾಜೀನಾಮೆ ನೀಡಬೇಕು ಮತ್ತು ಅಲ್ಲಿ ಆಗಿರ್ತಕ್ಕಂಥ ಅಕ್ರಮದ ಬಗ್ಗೆ ತನಿಖೆಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ನಾನು ನಿಮ್ಮೆಲ್ಲರ ಪರವಾಗಿ ಒತ್ತಾಯ ಮಾಡ್ತೇನೆ. ನೀವು ಒತ್ತಾಯ ಮಾಡ್ತೀರಿ ತಾನೆ? ಆಗ ಚಪ್ಪಾಳೆ ತಟ್ಟಬೇಕು. ನಕಲಿ ಮೂರ್ತಿ ರಚನೆ ಮಾಡುದು ಅಂದ್ರೆ ಒಂದು ಧರ್ಮಕ್ಕೆ ಅದನ್ನು ನಂಬಿಕೊಂಡು ಬಂದಿದ್ದಂತ ಪರಶುರಾಮನ ಭಕ್ತಾದಿಗಳಿಗೆ ಮಾಡಿದಂತ ದೊಡ್ಡ ಅಪಮಾನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಪರಶುರಾಮನ ಮೂರ್ತಿಯನ್ನ ನಕಲಿ ಮೂರ್ತಿ ರಚಿಸುವುದು ಅಂದ್ರೆ ಎಲ್ಲಿಯೋ ಒಂದು ಕಡೆ ಅವರು ಸಮಾಜಕ್ಕೆ ದೊಡ್ಡ ವಿರೋಧವಾಗಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ ಅಂತ ನಾನು ಹೇಳಬೇಕಾಗತ್ತೆ.
ಕೊಂಡು ಹೋಗಿದ್ದಾರೆ. ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಐವನ್ ಡಿಸೋಜ ಅವರು ಮಾತಾಡ್ತಾ ಹೇಳಿದ್ರು, ಉಮಿಕಲ್ಲು ಬೆಟ್ಟದಲ್ಲಿ ಪರಶುರಾಮನ ಪ್ರತಿಮೆಯನ್ನು ಸ್ಥಾಪನೆ ಮಾಡಬೇಕು ಅಂತ ಯರ್ಲಪಾಡಿ ಗ್ರಾಮ ಪಂಚಾಯಿತಿಯವರು ನಿರ್ಣಯ ಮಾಡಲಿಲ್ಲ, ಕಾರ್ಕಳದ ಯಾವ ಜನರು ಸಹಿತ ಅರ್ಜಿಯನ್ನ ಕೊಡ್ಲಿಲ್ಲ. ಇದು ಸುನಿಲ್ ಕುಮಾರ್ ಅವರ ಅಹಂಕಾರದ ಪ್ರದರ್ಶನದ ಭಾಗವಾಗಿ ನಾನು ಒಂದು ಪ್ರತಿಮೆಯನ್ನ ಮಾಡ್ತೇನೆ ಅಂತ ಹೇಳಿ ಪ್ರತಿಮೆಯನ್ನು ಮಾಡ್ಲಿಕ್ಕೆ ಹೋದ್ರು. ನಿಮ್ಮ ಅಹಂಕಾರ ಚೆನ್ನಾಗಿರ್ಲಿ, ಆದ್ರೆ ನಿಮ್ಮ ಅಹಂಕಾರದ ಭಾಗವಾಗಿ ಒಂದು ಕಂಚಿನ ಪ್ರತಿಮೆ ಅಂತ ಹೇಳಿ ನಮ್ಮ ಬ್ರಹ್ಮಾವರದಲ್ಲಿ ನಮ್ಮ ಪ್ರತಿಭಟನೆಯನ್ನ ಮಾಡಿದ್ವು ನಾವು, ವಿನಯ್ ಕುಮಾರ್ ಸೊರಕೆ ಅವರೆಲ್ಲ ಸೇರಿ. ಹೌದು, ಬೇರೆ ಬೇರೆ ಕಡೆ ಕಬ್ಬಿಣ ತಿಂದು, ಅಕ್ಕಿ ತಿಂದು, ಹಣ್ಣು ತಿಂದು ಎಲ್ಲ ಜೀರ್ಣಿಸಿಕೊಂಡ್ರೆ, ಉಡುಪಿಯಲ್ಲಿ ಉಡುಪಿ ವಿಧಾನಸಭೆ ಕ್ಷೇತ್ರದ ಬ್ರಹ್ಮಾವರದಲ್ಲಿ ಕಲ್ಲನ್ನೇ ತಿಂದು ಜೀರ್ಣಿಸಿಕೊಳ್ಳಬಹುದಾದಂತ ಬಿಜೆಪಿಯವರಿದ್ದಾರೆ. ಆದ್ರೆ ಆದ್ರೆ ಅವರಿಗಿಂತಲೂ ಮಹಾನ್ ಸಾಧಕ ಯಾರು ಅಂತಂದ್ರೆ ಅದು ಕಾರ್ಕಳ ವಿಧಾನಸಭೆ ಕಾರ್ಕಳ ವಿಧಾನಸಭೆ ಕ್ಷೇತ್ರದ ಶಾಸಕ ಅದು ಸುನಿಲ್ ಕುಮಾರ್. ಇವರು ಕಂಚನ್ನೇ ತಿಂದು ಅರಗಿಸಿಕೊಳ್ಳಬಲ್ಲರು. ಅವ್ರ ಕತೆ ಬರ್ತಾ ಇದೆ. ನಮ್ಮ ದೀಪಕ್, ಈ ಯೋಗೇಶ್, ಆಮೇಲೆ ನಮ್ಮ ಶುಭದ ಎಲ್ಲ ಸೇರಿ ಒಂದ್ ದಿವಸ ಫೋನ್ ಮಾಡಿದ್ರು, ಉದಯಣ್ಣ, ಅಣ್ಣ ಕಾರ್ಕಳದಲ್ಲಿ ನಮ್ಮ ಅಣ್ಣ ಬಾಂಡು ಸರ್ಕಾರದ ಸಿಮೆಂಟ್ ಅನ್ನ ಅವರ ಸ್ವಂತ ಬಿಲ್ಡಿಂಗಿಗೆ ತಗೊಂಡು ಹೋಗ್ತಿದ್ದಾರೆ. ಅವರು ಸಿಮೆಂಟ್ ಕುಮಾರ್ ಅಣ್ಣ, ಅವರು ಸಿಮೆಂಟ್ ಅನ್ನೇ ತಿಂದು ಜೀರ್ಣ. ನಾನು ಹೇಳಿದೆ, ಸಮಾಧಾನ ಮಾಡಿದೆ, ಇರ್ಲಿ ಅದು ಏನೋ ಒಂದು ಕಾಂಟ್ರಾಕ್ಟರ್ ಅಡ್ಜಸ್ಟ್ಮೆಂಟ್ ಮಾಡಿರ್ಬೇಕು, ಇರ್ಲಿ ಬಿಡಿ, ತೊಂದರೆ ಇಲ್ಲ ಅಂತ ಹೇಳಿದೆ. ಆದ್ರೆ ಈಗ ನೋಡಿದ್ರೆ ಇದು ಕೋವಿಡ್ ಕಿಟ್ಟು ತಿಂದು ಜೀರ್ಣಿಸಿಕೊಳ್ಳಬಲ್ಲರು, ಸಿಮೆಂಟ್ ಅನ್ನು ತಿಂದು ಜೀರ್ಣಿಸಿಕೊಳ್ಳಬಲ್ಲರು, ಈಗ ಕಂಚನ್ನು ತಿಂದು ಜೀರ್ಣಿಸಿಕೊಳ್ಳಬಲ್ಲರು. ಇದನ್ನು ನಾವು ಜನರ ಎದುರುಗಡೆ ಗಟ್ಟಿಯಾಗಿ ಹೇಳಬೇಕು. ನಮ್ಮ ಕೃಷ್ಣಮೂರ್ತಿ ಆಚಾರ್ಯರ ನೇತೃತ್ವದಲ್ಲಿ ಒಂದು ಹಿತರಕ್ಷಣಾ ಸಮಿತಿ, ಕಾಂಗ್ರೆಸ್ನವರಿಗಿಂತ ಮುಂಚೆ ಈ ಅಕ್ರಮ ಪ್ರತಿಮೆ ನಿರ್ಮಾಣದ ವಿರುದ್ಧ, ಪ್ರತಿಮೆಯ ಡೂಪ್ಲಿಕೇಶನ್ ವಿರುದ್ಧ ಮೊದಲು ಧ್ವನಿ ಎತ್ತಿದ್ದು ನಮ್ಮ ಸಹೋದರಿ ದಿವ್ಯ ನಾಯಕ್.
ಆಕೆಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಕಾರ್ಕಳ ವಿಧಾನಸಭಾ ಕ್ಷೇತ್ರದ ಸರ್ವ ಜನರ ಧ್ವನಿಯನ್ನು ಮೊದಲು ಪ್ರತಿಮೆ ಮಾಡಿದ್ದವರು. ನಾನು ಅವತ್ತಿನ ಸಭೆಗೆ ಇವರು ಪ್ರತಿಮೆಯನ್ನು ಪರಿಶೀಲನೆ ಮಾಡಿ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸಭೆಗೆ ಬಂದಾಗ ಹೇಳಿದ್ರು, ಬಾರಿ ಚಂದಾದ ಮಾತು ಹೇಳಿದ್ರು, his intention may not be wrong, ಅವರ ಉದ್ದೇಶ ತಪ್ಪಿಲ್ಲದೆ ಇರ್ಬೋದು. ಹಾಗೇನೆ ಮೊನ್ನೆ ಭಾಷಣ ಮಾಡ್ತಾ ಹೇಳುದು ರಮೇಶ್ ಕಾಂಚನ್ ಏನಂತ, ಉದಯ್ ಕುಮಾರ್ ಶೆಟ್ಟರು ಕಾರ್ಯಕ್ರಮಕ್ಕೆ ಬಂದಿದ್ರು ಅಂತ. ಹೌದಣ್ಣ, ಪ್ರತಿಮೆಯನ್ನು ನಮಗೆ ಮುಟ್ಲಿಕ್ಕೆ ನೀವು ಬಿಡದೆ ಅದನ್ನ ಲಾರಿಯಲ್ಲಿ ತಗೊಂಡೋಗಿ ರಾತ್ರಾತ್ರಿ ಇಟ್ಟು ಇದು ಕಂಚಿನ ಪ್ರತಿಮೆ, ಐವತ್ತಾರು ಕೆಜಿ ಪ್ರತಿಮೆ, ಎಪ್ಪತ್ತಾರು ಕೆಜಿ ಪ್ರತಿಮೆ ಅಂತ ಹೇಳಿದ್ರೆ ನಂಬಿ ನಮ್ಮೂರಿನ ಒಂದು ಪ್ರಮುಖವಾದ ಪ್ರವಾಸಿ ಸ್ಥಾನ ಆದ್ರೆ ಅದು ನಮ್ಮೂರಿಗೆ ಒಳ್ಳೇದಾಗ್ತದೆ, ಕಾರ್ಕಳಕ್ಕೆ ಒಳ್ಳೇದಾಗ್ತದೆ, ಯರ್ಲಪಾಡಿ ಗ್ರಾಮ ಪಂಚಾಯತಿಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಉದಯ್ ಕುಮಾರ್ ಶೆಟ್ಟರು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ರು. ಕಾರ್ಯಕ್ರಮಕ್ಕೆ ಭಾಗವಹಿಸದೆ ಇದ್ದಿದ್ರೆ ತುಲೆ ಉದಯ್ ಕುಮಾರ್ ಶೆಟ್ಟರು ಹಿಂದೂ ವಿರೋಧಿ, ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಕ್ಕೆ ಬಚಾವು. ಈಗ ಭಾಗವಹಿಸಿದ ಮೇಲೆ ಸುನೀಲ್ ಕುಮಾರ್ ಅವರೇ, ನೀವು ತೆಗೆದುಕೊಂಡ ಪ್ರತಿಮೆಯನ್ನ ನಮ್ಮ ಉದಯ್ ಕುಮಾರ್ ಶೆಟ್ಟರು ಇಂಜಿನಿಯರ್ ಇವರಿಗೆ ಚೂರು ತೋರಿಸಿ ಇದನ್ನು ಚೂರು ಬಡಿದು ನೋಡಿ ಅಂತ ಹೇಳಿದ್ರೆ ಇವರಿಗೆ ಗೊತ್ತಾಗ್ತಿತ್ತು ಇದು ಕಂಚಿನ ಪ್ರತಿಮೆ ಅಲ್ಲ, ಇದು ಫೈಬರಿನ ಪ್ರತಿಮೆ ಅಂತ ಹೇಳಿ. ಅದಕ್ಕಾಗಿ ಉದಯ್ ಕುಮಾರ್ ಶೆಟ್ಟರನ್ನು ಪ್ರತಿಮೆ ಕೆಳಗಡೆ ಮೆರವಣಿಗೆಗೆ ಮಾತ್ರ ಕರ್ಕೊಂಡು ಹೋಗಿದ್ದು ನೀವು. ರಾತ್ರಿ ರಾತ್ರಿ ಪ್ರತಿಮೆ ತರುವಾಗ ನೀವು ಅವ್ರನ್ನ ಕರ್ಕೊಂಡು ಹೋಗ್ಲಿಲ್ಲ. ಶುಭದರಾವ್ ಧ್ವನಿಯನ್ನ ಎತ್ತಿದ್ರು.
ಸುನೀಲ್ ಕುಮಾರ್ ಬಂಧಿಸಿ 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 ಸುನೀಲ್ ಕುಮಾರ್ ಬಂಧಿಸಿ. Shame shame B J P, shame shame Sunil Kumar, shame shame B J P, shame shame Sunil Kumar. ಬಂಧಿಸಿ ಬಂಧಿಸಿ ಸುನೀಲ್ ಕುಮಾರ್ ಬಂಧಿಸಿ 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 ಸುನೀಲ್ ಕುಮಾರ್ ಬಂಧಿಸಿ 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 ಸುನೀಲ್ ಕುಮಾರ್ ಬಂಧಿಸಿ. ನಕಲಿ ಫೈಬರ್ ಪ್ರತಿಮೆ ನಿರ್ಮಾಣ ಮಾಡಿದ ಶಾಸಕ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ನಕಲಿ ಪ್ರತಿಮೆ ನಿರ್ಮಾತ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಫೈರ್ ಬ್ರಾಂಡ್ ಅಲ್ಲ, ಫೈಬರ್ ಬ್ರಾಂಡ್ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಫೈಬರ್ ಬ್ರಾಂಡ್ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಸಿಮೆಂಟ್ ಕಳ್ಳ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಸಿಮೆಂಟ್ ಕಳ್ಳ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಬಂಧಿಸಿ ಬಂಧಿಸಿ ಸುನೀಲ್ ಕುಮಾರ್ ಬಂಧಿಸಿ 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 ಸುನೀಲ್ ಕುಮಾರ್ ಬಂಧಿಸಿ. ಬಡವರ ಹೊಟ್ಟೆಗೆ ಹೊಡೆದು ಆಹಾರ ಕಿಟ್ಟು ನುಂಗಿದ ಶಾಸಕ ಸುನೀಲ್ ಕುಮಾರ್ಗೆ ಧಿಕ್ಕಾರ ಧಿಕ್ಕಾರ. ಆಹಾರ ಕಿಟ್ಟಿನ ಹಣ ನುಂಗಿದ ಶಾಸಕ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. ಆಹಾರ ಕಿಟ್ಟಿನ ಹಣ ನುಂಗಿದ ಶಾಸಕ ಸುನೀಲ್ ಕುಮಾರ್ ಅವರಿಗೆ ಧಿಕ್ಕಾರ ಧಿಕ್ಕಾರ. Shame shame B J P, shame shame Sunil Kumar, shame shame Basavaraj Bommai, shame shame B J P.
ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಅಧಿಕಾರದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರದಲ್ಲಿ ಅವರನ್ನ ಭ್ರಷ್ಟಾಚಾರ ಮಾಡಿದ್ರೆ ಅವರನ್ನ ಒದ್ದು ಜೈಲು ಹಾಕುವಂತಹ ಅಧಿಕಾರ ಇದೆ, ಎಲ್ಲಾನು ಇದೆ. ಆದ್ರೂ ಜನರ ಕಣ್ಣಿಗೆ ಮಣ್ಣೆರಚುವಂತಹ ಒಂದು ಕೆಲಸವನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾದಂತಹ ಉದಾಹರಣೆ. ಇದಕ್ಕಿಂತಲೂ ದೊಡ್ಡ ಭ್ರಷ್ಟಾಚಾರ ಬೇರೆ ಯಾವುದೂ ಇಲ್ಲ. ಇದಕ್ಕಿಂತಲೂ ದೊಡ್ಡ ಹಗರಣ ಈ ಒಂದು ಪ್ರತಿಭಟನೆ ಅಂತ ನಾನು ಹೇಳ್ತೇನೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.